ಈರಣ್ಣ
ಶಾಕಲ್ಲಿದ್ದಾರೆ, ಏನು ಅವ್ರಿಗೆ?
ಕೇಸಿಂದ ಹಿಂದೆ ಉಳಿ.
ಹಾಂ.
Ready, take collecting. Ready,
Reactionless.
Ready, ready, ready. ಒಂದು ಹೆಜ್ಜೆ ಈ ಕಡೆ ಬನ್ನಿ. ಹಾಂ.
ಮಾನಿಟರ್ ಮಾಡೋಣ.
Ready, take.
Sir, ಹಿಂಗೆ ಹಿಂಗೆ ಹಿಂಗಿದ್ರಲ್ಲ ಬಾಡಿ.
ಹಾಂ.
ಅದೇ ನಿಮಗೆ ಯಾಕೆ ಹೇಳಿದ್ದೀರಾ? ನೀವು ನಮ್ಮ ತಂದೆ ಕೇಸ್ ಕೂಡ ಹ್ಯಾಂಡಲ್ ಮಾಡ್ತೀರಿ ಅಂತ ಕಾಳಜಿ ಆಗಿದೆ. ಆದ್ರೆ ನಿಮ್ಮ ತಂದೆ ಕೇಸಿಂದ ನನ್ನ ಹೊರಗಡೆ ಪ್ರಯತ್ನ ನಡೀತಿದೆ, ಅದಾಗಿದೆ ಸರ್. ಕಂಟಿನ್ಯೂ, ಮಾನಿಟರ್ ಆಕ್ಷನ್. ನಿಮ್ದು ಸರ್.
ನಂದನಾ?
ಹಾಂ.
ಬೆಳಗ್ಗೆ ಬಂತಲ್ಲ ಅದು. ನಾನು ತಗೊಂಡ್ಬಿಡ ಸರ್?
ತಗೊಂಡ್ಬರ್ತೀನಿ ಸರ್.
ಹಿಂಗೆ ಬರಲ್ಲ.
ಬನ್ನಿ, ಹೆಂಗಾದ್ರೂ ಬನ್ನಿ, ಹೆಂಗ್ ಬಾ ಬಾ, ಹೆಂಗಾದ್ರೂ ಬನ್ನಿ.
ಅವ್ರು ಹಿಂಗ್ ಬರೋಷ್ಟ್ರಲ್ಲಿ ಹಿಂಗ್ ಬಂದ್ಬಿಟ್ಟಿಲ್ಲ.
ಹಾಂ.
ಬೆಳಗ್ಗೆ ಮನೆಗೆ ರೆಡ್ ರೋಸ್ ಬಂತಲ್ಲ, ಅದು ನಾನು ನಿನಗೋಸ್ಕರ ತರಿಸಿದ್ದಲ್ಲ. ನಿನ್ನ ತಂದೆನ ಕೊಲೆ ಮಾಡಿದವರು ನನಗೋಸ್ಕರ ಕಳಿಸಿದ್ದು, ಬೆದರಿಕೆ ಪತ್ರದ ಸಮೇತ.
ತಗೋ ಪಟ್ಟಂತ ನೀನೇ ಕಿತ್ಕೋ, ಕಿತ್ಕೊಂಡು ನೋಡ್ತೀಯ.
ಇದು ಬಿಸಾಕ್ಬಿಡ.
ಬಿಸಾಕ್ಬಿಡ್ತೀರ.
ಕೇಸಿಂದ ಹಿಂದೆ ಉಳಿ.
ಅಷ್ಟು ಅವರಿಂದ ಮುಂದೆ ಇರಬೇಡ, ಎದುರುಗಡೆ ಬಂದು ನೀಟಾಗಿ ಪೇಷಂಟ್. ಹಾಂ.
Ready, take.
ಅಷ್ಟು ನೀವು ಎಷ್ಟು ಬಿಡ್ತೀರಾ ಸರ್? ಲೋ ತಿಪ್ಪೇಶಿ, ಇದೇ ಥರ ಇದ್ದ ಬುಕ್ಕೆ?
ಹಾಂ sir, same.
Ready.
Okay, ready, take.
Order. Rolling.
Roll. ಆ ಮೂಡಲ್ಲಿರೋ ಹೇಳಿದ್ಯಾ, ಈಗ ಹಿಂದೆ ಸರ್ಕೊಳ್ಳಿ ಅಂತ ಹೇಳಿದ್ಯಾ? ಆಕ್ಷನ್.
ಬೇಕಾದ್ರೆ ನೀವೇ ಬೇರೆ ಕಡೆ ಟ್ರಾನ್ಸ್ಫರ್ ತಗೋಬಿಡಿ.
ಟ್ರಾನ್ಸ್ಫರ್ ತಗೊಬೇಕಂತ. ಕರೆಕ್ಟು ಅಲ್ಲ? ಮೊನ್ನೆ ನನ್ನ ವಿರುದ್ಧ ಮುಖರ್ಜಿ ಬರೆದಿರೋ ಉದ್ದೇಶನೂ ಇದೇ ಆಗಿರ್ಬೋದಲ್ವಾ? ಹಾಂ, ನಾನು ಟ್ರಾನ್ಸ್ಫರ್ ಆದರೆ ಅವ್ರಿಗೆ ಫೇವರ್ ಆಗಿ ಕೆಲಸ ಮಾಡೋರನ್ನ ತಂದು ಕೂರಿಸ್ಬೋದಲ್ವಾ?
ಓಕೆ ಸರ್, ಅಲ್ಲಿಂದ ಮುಂದೆ ಬಂದು ಕೂತಲ್ಲ, ಅದು ಮಾತ್ರ ತಗೊಳ್ಳಿ ಸರ್. ಪ್ಯಾನ್ ಪ್ಯಾನ್ ಅವ್ರಿಗೆ. ಆಕ್ಷನ್.
ನಿಮ್ಮಂಥವ್ರು 100 ಕಾಲ ಬದುಕಿರ್ಬೇಕು ಸಾಹೇಬ್ರೆ.
ಓಕೆ, ಹಂಗೆ ನಿಮ್ಮ ಮಾತಾಗಿದೆ. ಜೀವಂತವಾಗಿದ್ರೆ ಇಂಥ 100 ಕೇಸ್ಗಳನ್ನ ಸಾಲ್ವ್ ಮಾಡ್ಬೋದು, 100 ನಿರಪರಾಧಿಗಳನ್ನ ಕಾಪಾಡ್ಬೋದು ನೀವು. ನನ್ನ ಮಾತು ಕೇಳಿ, ಮೊದಲು ಟ್ರಾನ್ಸ್ಫರ್ ತಗೊಳ್ಳಿ ಹೇಳ್ತೀನಿ. ಆಗಿದೆ, ನಿಮ್ದು ಆಗಿದೆ ಸರ್. ಅದನ್ನ ಹೇಳೋದಕ್ಕೆ ನೀನು ಯಾರು? ನನಗೆ ಕೆಲಸದ ವಿಷಯದಲ್ಲಿ ಮೂಗು ತೋರಿಸೋದಕ್ಕೆ who are you? ಮಾನವೀಯತೆ ದೃಷ್ಟಿಯಿಂದ ನೀನು ನಮ್ಮ ಮನೆಯವ್ರ ಬಗ್ಗೆ
ರೋಲಿಂಗ್.
ಏಯ್.
ಓಡಾಡಬೇಡಿ.
ಬರ್ರಿ ಈ ಕಡೆ.
Continue roll.
Rolling.
Action.
Ajit, ಭೂಮಿ, ಹೊಸ ವರ್ಷಕ್ಕೆ ಅಂತ ನಿಮ್ಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸಿದೀನಿ.
ಮದ್ವೆ ಆಗಿ ಮೊದಲನೇ ವರ್ಷ, ಆರಾಮಾಗಿ ಸುತ್ತಾಡ್ಕೊಂಡು, ಪಾರ್ಟಿ ಮಾಡ್ಕೊಂಡು, ಎಂಜಾಯ್ ಮಾಡ್ಕೊಂಡು ಬನ್ನಿ. ಆಯ್ತು.
ಮೊದಲನೇ ವರ್ಷ.
ರೋಲಿಂಗ್.
ಆಕ್ಷನ್.
ಅಜಿತ್, ಭೂಮಿ, ಹೊಸ ವರ್ಷಕ್ಕೆ ಅಂತ ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಸಿದೀನಿ. ನೀವಿಬ್ರು ಮದ್ವೆ ಆಗಿ ಮೊದಲನೇ ವರ್ಷ ಆಯ್ತಾ? ಆರಾಮಾಗಿ ಸುತ್ತಾಡ್ಕೊಂಡು, ಪಾರ್ಟಿ ಮಾಡ್ಕೊಂಡು, ಎಂಜಾಯ್ ಮಾಡ್ಕೊಂಡ್ ಬನ್ನಿ, ಓಕೆನಾ?
ಅತ್ತೆ, ಹೊರಗೆಲ್ಲ ಯಾಕತ್ತೆ? ಇಲ್ಲೇ ಮನೆಯವರೊಟ್ಟಿಗೆ ಜೊತೆಗೆ ಸೆಲೆಬ್ರೇಟ್ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಹೌದಮ್ಮ, ಭೂಮಿ ಹೇಳ್ತಿರೋದು ಕರೆಕ್ಟೇ ಇದೆ. ನಾವು ಈ ವರ್ಷ ಮನೆಯವ್ರ ಜೊತೆನೆ ಸೆಲೆಬ್ರೇಟ್.